ಯಾಕೆ ಮಾಡ್ತಿಲ್ಲ? ಏನ್ ಕೆಲಸ ಮಾಡ್ತೀಯ ಬಳಿ ಮಗನೇ? ಏಯ್, ಅದಿತೀನಿ.
ಕೋಲಾರದಲ್ಲಿ ದರ್ಪದ ಅಧಿಕಾರಿಯ ಅಹಂ ಪ್ರದರ್ಶನ, ಅಧೀನ ಸಿಬ್ಬಂದಿ ವಿರುದ್ಧ ಅವಾಚ್ಯವಾಗಿ ಹರಿಹಾಯ್ದಿರುವ ಹಿರಿಯ ಅಧಿಕಾರಿ. ಕೋಲಾರ ತಾಲೂಕು ಪಂಚಾಯಿತಿ ಅಧಿಕಾರಿ ಮಂಜುನಾಥ್ ದರ್ಪದ ವರ್ತನೆ ತೋರಿದ್ದಾರೆ. ಸರ್ಕಾರಿ ಸೇವೆಯ ಶಿಷ್ಟಾಚಾರ ಮರೆತ ಇಒ ಮಂಜುನಾಥ್, ಚನ್ನಸಂದ್ರ ಗ್ರಾಮಾಭಿವೃದ್ಧಿ ಅಧಿಕಾರಿ ರಾಮಣ್ಣ ಕಕ್ಕಾಬಿಕ್ಕಿ ಆಗಿದ್ದಾರೆ. ಪಿಡಿಒ ರಾಮಣ್ಣನನ್ನ ಮನಸೋ ಇಚ್ಛೆ ನಿಂದಿಸಿರುವ ಇಒ, ಕರ್ತವ್ಯ ನಿರ್ಲಕ್ಷ್ಯದ ಆರೋಪಕ್ಕೆ ಹೀನಾಯವಾಗಿ ನಿಂದಿಸಲ್ಪಟ್ಟಿರುವ ರಾಮಣ್ಣ, ಸಾರ್ವಜನಿಕರ ನಡುವೆ ಅವಾಚ್ಯವಾಗಿ ಜೋರು ದನಿಯಲ್ಲಿ ಇಒ ಮಂಜುನಾಥ್ ಕೂಗಾಡಿದ್ದಾರೆ. ಇನ್ನು ಬಿಲ್ ಕಲೆಕ್ಟರ್ ವೆಂಕಟೇಶ್ ವಿರುದ್ಧ ಕ್ರಮ ಜರುಗಿಸಲು ವಿಳಂಬ ಮಾಡಿದ್ದ ರಾಮಣ್ಣರ ಕರ್ತವ್ಯ ನಿರ್ಲಕ್ಷ್ಯ ಬಗ್ಗೆ ಇಒ ಸಿಟ್ಟಾಗಿದ್ದಾರೆ. ಇಒ ಎಚ್ಚರಿಕೆಯ ಬಳಿಕ ಬಿಲ್ ಕಲೆಕ್ಟರ್ ವಿರುದ್ಧ ಕ್ರಮ ಜರುಗಿಸಿರುವ ರಾಮಣ್ಣ, ಬಿಲ್ ಕಲೆಕ್ಟರ್ ವಿರುದ್ಧ ತೆರಿಗೆ ಹಣ ದುರುಪಯೋಗ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ನಿರ್ಣಯದಂತೆ ಬಿಲ್ ಕಲೆಕ್ಟರ್ ಅನ್ನ ವಜಾಗೊಳಿಸಲಾಗಿದೆ.
ಅವನನ್ನು ಡಿಸ್ಮಿಸ್ ಮಾಡಿದ್ಯಾ? ರೆಸಲ್ಯೂಷನ್ ಮಾಡಿದ್ಯಾ? ರೆಸಲ್ಯೂಷನ್ ಕಾಪಿಯನ್ನು ಡಿಸ್ಮಿಸ್ ಆಗಿದೆ ಅಂತ ಒಂದು ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು ಸೇರಿಸ್ಕೊಂಡಿಲ್ಲ. ಯಾಕೆ ಮಾಡ್ತಿಲ್ಲ? ಏನ್ ಕೆಲಸ ಮಾಡ್ತೀಯ ಬಳಿ ಮಗನೇ? ಏಯ್, ಅದಿತೀನಿ ಆಫರ್. ಏಯ್, ಬಂದ ತಕ್ಷಣ ಅವನ ಹತ್ರ ತಗೊಂಡು ಅವನ ಹತ್ರ ಒಂದು ಕಾಪಿ ಕೊಟ್ಬಿಟ್ಟು ತಗೊಳಕ್ಕಾಗಲ್ಲ ನೀನು.
ಸಸ್ಪೆಂಡ್ ಮಾಡಿದ್ರೆ
ಏ, ಡಿಸ್ಮಿಸ್, ರೆಸಲ್ಯೂಷನ್ ಆದ್ಮೇಲೆ ಡಿಸ್ಮಿಸ್. ನಿಮ್ಗೆ ಪವರ್ ಇರೋದು. ಅವ್ನು ಯಾರು? ಎಂಪ್ಲಾಯಿ, ಗ್ರಾಮ ಪಂಚಾಯತ್ ಎಂಪ್ಲಾಯ್ ಅವನು. ಅವನ್ನ ಡಿಸ್ಮಿಸ್ ಮಾಡಿದ್ರೆ ಅವನು ರೆಸಲ್ಯೂಷನ್ ಅಲ್ಲಿ ಏನಾಯ್ತು? ರೆಸಲ್ಯೂಷನ್ ಅಲ್ಲಿ ಅಧ್ಯಕ್ಷ ಬನ್ನಿ.
ವಜಾ ಮಾಡ್ಬೇಕಂತ.
ವಜಾ ಮಾಡಿದ್ದೀರ. ವಜಾ ಮಾಡಿರೋ ಕಾಪಿ ನಾವು ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ತಗೊಳಕ್ಕಾಗಲ್ಲ. ಏನ್ ಮಾಡ್ತಾ ಇದ್ದೀಯ ನೀನು? ಯಾರೋ ಚಾಟಿ ಕರಿತಿದ್ದ?
ಯಾರು ಕುಮ್ಮಕ್ಕಿದೆ ಇದಕ್ಕೆ? ಅವನು ಬಂದು ಇಲ್ಲಿ ಬಂದು
ಫಸ್ಟ್ ಆ ಕೆಲಸ ಮಾಡಿ ಈಗ. ಫಸ್ಟ್ ರೆಸಲ್ಯೂಷನ್ ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು ಕರ್ಸಿ ಕೊಡ್ತೀಯ, ಅವ್ನ ಮನೆ ಕಳಿಸ್ತೇ ಗೊತ್ತಿಲ್ಲ. ಅವ್ನಿಗೆ ವಿಷ ಅವ್ನು ವಿಷ ಆಗಿಲ್ಲ ಅಂದ್ರೆ ನನ್ಗೆ ವಿಷ ಆಗಿಲ್ಲ ಅಂತ ಬರ್ತಾನೆ ಅವನು.
ಮೊಲಾಮ್ ಕಳ್ಸು.
ನನ್ಗೇನು ಬಂದಿಲ್ಲ ಅಂತ ನನ್ಗೆ ಅವ್ನಿಗೇನು ಅವ್ನು ಒಂದ್ಸರಿ ಸರ್ವ್ ಆದ್ಮೇಲೆ ಅವ್ನೇನ್ ಬರ್ತಾನೆ? ಬಂದಾಗ ಗೊತ್ತಾಗತ್ತೆ. ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಸರ್, ಇಷ್ಟ.